ಎಸ್, ನಾನಿವತ್ತು ಸ್ಟಕ್ ಆಗಿರೋಂತಹ ನಿಮ್ಮ ಹಣ, jewels, property ಏನನ್ನೇ ಆಗಿರ್ಬೋದು, ಅದೆಷ್ಟೇ ದೊಡ್ಡದಾಗಿರಬಹುದು, ಅದನ್ನು ಪಡ್ಕೊಳ್ಳೋಕ್ಕೆ ನಿಮಗೆ ಹೆಲ್ಪ್ ಮಾಡೋಂತಹ ಒಂದು ಏಂಜಲ್ ಪ್ರೇಯರನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಕಳ್ಕೊಂಡವ್ರಿಗೆ ಅದರ ಟೆನ್ಷನ್ ಏನು, ಬೆಲೆ ಏನು ಅಂತ ಗೊತ್ತು, ಖಂಡಿತ ಸಫರ್ ಮಾಡ್ತಾ ಇರ್ತೀರ. ನಾನು ತುಂಬ ಹತ್ತಿರದಿಂದ ನನ್ನ ಫ್ರೆಂಡ್ ಒಬ್ಬರನ್ನ ಇತ್ತೀಚೆಗೆ ನೋಡಿದೆ. ಸೊ ಯಾಕೆ ನಾನು ಈ ಪ್ರೇಯರನ್ನು ಶೇರ್ ಮಾಡಬಾರ್ದು? ಇದರಿಂದ ಖಂಡಿತ ಒಬ್ರಿಗೆ ಒಳ್ಳೇದಾದರೂ ಕೂಡ ಅದು ನನಗೆ ಖಂಡಿತ ಖುಷಿ. ಸೊ ಹಾಗಾಗಿ ಈ ಪ್ರೇಯರನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಆ ಏಂಜಲ್ಸು ಬಹಳ ಬೇಗ ನಮ್ಮ ವಿಷಯನ ಗ್ರ್ಯಾಂಟ್ ಮಾಡ್ತಾರೆ. ಸೊ ಹಾಗಾಗಿ ತುಂಬ ನಂಬಿಕೆಯಿಂದ ಇದನ್ನು ಸಂಕಲ್ಪ ಮಾಡಿಕೊಂಡು ಡೈಲಿ ಬಿಡದಂತೆ ನೀವು ಮಾಡಿ. ಇದು ಕೇವಲ ಎರಡರಿಂದ ಮೂರು ನಿಮಿಷ ತಗೊಳುತ್ತೆ ಅಷ್ಟೇ. ಸೊ ನಮ್ಮ ಹಣ ಅಥವಾ ಏನು ಸ್ಟಕ್ ಆಗಿದೆ ಅದು ಸಿಗುತ್ತೆ ಅಂದರೆ ಇಷ್ಟು ನಿಮಿಷ ಯಾಕೆ ನಾವು ಪ್ರೇ ಮಾಡಬಾರ್ದು? ಖಂಡಿತ ಮಾಡಿ. ಸೊ ಇದು ಇಂಗ್ಲೀಷಲ್ಲಿದೆ, ನಿಮಗೆ ಕನ್ನಡ ವರ್ಷನ್ ಬೇಕು ಅಂದರೆ ಖಂಡಿತ ತಿಳಿಸಿ, ನಾನು ಕನ್ನಡ ವರ್ಷನಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. So daily forty one days ಸಾಕು ಅನಿಸುತ್ತೆ. ತುಂಬ ಜಾಸ್ತಿ ಅಮೌಂಟು ಅಥವಾ ಒಡವೆ ಆ ಥರ ಸ್ಟಕ್ ಆಗಿದ್ದರೆ ಅದು ನಿಮ್ಮ ಕರ್ಮದ ಮೇಲೆ ಡಿಪೆಂಡು. ಕೆಲವ್ರಿಗೆ ಹನ್ನೊಂದು ದಿನಕ್ಕೆ ಸಿಗ್ಬೋದು, ಏಳು ದಿನಕ್ಕೆ ಸಿಗಬಹುದು. ಆ ಸಿಕ್ಕ ಮೇಲೂ ಕೂಡ ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದಾದಮೇಲೆ ಏಂಜಲ್ಸ್ಗೆ thanks ಹೇಳಿ. ಮತ್ತು ಸಿಗಲಿಲ್ಲ ಅಂತ ನಿರಾಶರಾಗಬೇಡಿ, ಖಂಡಿತ ಸಿಗುತ್ತೆ. ಅದು ನಿಮ್ಮ ಕರ್ಮ ಕಳೀತಾ ಬರಬೇಕು. ಸೊ ಈ ಪ್ರೇಯರನ್ನು ಪ್ರೇಯರ್ ಮೂಲಕ ಏನಾಗುತ್ತೆ, ನಿಮ್ಮ ಕರ್ಮ ಕಳೀತಾ ಬಂದಮೇಲೆ ಖಂಡಿತ ನಿಮ್ಮ ಹಣ ಸಿಗುತ್ತೆ. ಯಾರಿಗೆ ಗೊತ್ತು, ನೀವು ಹನ್ನೊಂದು ದಿನಕ್ಕೆ ನಿಲ್ಲಿಸಿರ್ಬೋದು, ಹನ್ನೆರಡನೇ ದಿನಕ್ಕೆ ನಿಮಗೆ ಸಿಗೋದಿರುತ್ತೆ. ನೀವು ಅವತ್ತು ಹೇಳ್ಬಿಟ್ಟಿದ್ರೆ ಅವತ್ತು ನೆಕ್ಸ್ಟ್ ಸಿಗ್ಬೋದು, ಸಿಗೋ ಥರ ಇರುತ್ತೆ. ಬಟ್ ನೀವು ಹನ್ನೊಂದು ದಿನಕ್ಕೆ ನಿಲ್ಲಿಸ್ಬಿಟ್ರೆ ಸೊ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಖಂಡಿತ ಮಧ್ಯೆ ಬಿಡಬೇಡಿ, ಖಂಡಿತ ನಂಬಿಕೆಯಿಂದ ಮಾಡಿ. ತುಂಬ ಸುಲಭವಾದಂತಹ angel prayer. So close your eyes, breathe in, breathe out, breathe in, breathe out, breathe in, breathe out. ನಿಮ್ಮ ಹ್ಯಾಂಡ್ಸು ಸೀಕಿಂಗ್ ಮುದ್ರಾದಲ್ಲಿ ಏನನ್ನೋ ಬೇಡ್ತಾ ಇರೋ ಥರ ಅಥವಾ ಇಸ್ಕೊಳ್ತಾ ಇದೆ ಅನ್ನೋ ಥರ ನಿಮ್ಮ ಎರಡು ತೊಡೆಗಳ ಮೇಲೆ ಆಕಾಶವನ್ನು ನೋಡ್ತಾ ಇರೋ ಥರ ನಿಮ್ಮ ತೊಡೆಗಳ ಮೇಲೆ ಪ್ಲೇಸ್ ಮಾಡಿ. ಕಣ್ಣನ್ನು ಮುಚ್ಚಿ ನಾ ಹೇಳೋ ಪ್ರೇಯರನ್ನು ನನ್ನ ಜೊತೆಗೆ ಹೇಳ್ತಾ ಬನ್ನಿ. Dear God, Goddess, archangels, my guardian angels and borrowers name add ಮಾಡಿ ಅವರ ಗಾರ್ಡಿಯನ್ ಏಂಜಲ್ಗೆ ಪ್ರೇ ಮಾಡಿ. ಗಾರ್ಡಿಯನ್ ಏಂಜಲ್ಸ್ ಆಫ್ ಇಲ್ಲಿ ಅವರ ಹೆಸರನ್ನು ಸೇರಿಸಿ. I had given loan or jewels or property to him or her with trust and an intention to help. However, he or she is not returning my money. Goddess Kuan Yin and Archangel Raguel, please intervene and resolve this conflict between us. I forgive him or I forgive her completely, and I also seek forgiveness for any karma of mine that has resulted in bad debts. Please replace my anxiety with peace. I request you to bless him or bless her with financial abundance and wisdom so that he or she returns my money soon and if possible with interest. In case if the money with interest will not be coming from him or from her for any reason, please let me receive the amount from any other positive source, this or better. Thank you. It is done, it is done, it is done. Creator of all that is, it is requested to return my money, my jewels or my property in the best highest effortless way, for my best highest effortless way as per Creator's perspective. Thank you. It is done, it is done, it is done. ತಥಾಸ್ತು. ನಿಮಗೆ ಆ ವ್ಯಕ್ತಿ ಅಥವಾ ಯಾರು ಏನು ಕೊಡಬೇಕು ಅದನ್ನು ನಿಮ್ಮ ಹತ್ರ ಬಂದು ಕೊಟ್ಟಿದ್ದಾರೆ ಅಂತ ನಿಮ್ಮ ಥರ್ಡ್ I ಇದೆಯಲ್ಲ, ಕಣ್ಣು, ಎರಡೂ ಕಣ್ಣುಗಳ ಹುಬ್ಬಿನ ಮಧ್ಯೆ ವಿಜುವಲೈಸ್ ಮಾಡಿ ಬಂದು ಕೊಟ್ಟಿದ್ದಾರೆ ಅಂತ. ಸೊ ಇದು ತುಂಬ ಇಂಪಾರ್ಟೆಂಟು. ಅದು ಸಿಕ್ಕ ನಂತರ ನೀವು ಯಾರಿಗೆ ಶೇರ್ ಮಾಡ್ತೀರಾ, ನೆಕ್ಸ್ಟ್ ಏನು ಮಾಡ್ತೀರಾ, ಅದು ನಿಮಗೆ ಬಂದ ತಕ್ಷಣ ಅದನ್ನು ನೀವು ನಿಮ್ಮ ಎರಡು ಕಣ್ಣಿನ ಹುಬ್ಬಿನ ಮಧ್ಯೆ ವಿಜುವಲೈಸ್ ಮಾಡಿ ಏಂಜಲ್ಸ್ಗೆ thanks ಹೇಳಿ. ಈ ಪ್ರೇಯರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದನ್ನು ನೋಡ್ತಾನೂ ಕೂಡ ನೀವು ಹೇಳಬಹುದು. ಖಂಡಿತ ಇದರ ಅವಶ್ಯಕತೆ ಯಾರಿಗಿದೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ನನ್ನ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಮಗೆ ಇದು ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.